ಪಿರಿಯಾಪಟ್ಟಣ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾ ನೂತನ ಅಧ್ಯಕ್ಷರಾಗಿ ಎಚ್.ಜಿ ಪರಮೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿ ಎಸ್ಸಿ ಪರಮಶಿವಯ್ಯ ಅವರು ಮಾತನಾಡಿ, ಅಧ್ಯಕ್ಷ ಸ್ಥಾನಕ್ಕೆ ಒಟ್ಟು ಆರು ಮಂದಿ ನಾಮಪತ್ರ ಸಲ್ಲಿಸಿದ್ದು, ಐದು ಮಂದಿ ನಾಮಪತ್ರ ಹಿಂತೆಗೆದ ಕಾರಣ ಚುನಾವಣಾ ಕಣದಲ್ಲಿ ಎಚ್.ಜಿ ಪರಮೇಶ್ವರ್ ಓರ್ವರೇ ಉಳಿದಿದ್ದರಿಂದ ಅವಿರೋಧ ಆಯ್ಕೆ ಘೋಷಿಸಿ ಆದೇಶ ಪತ್ರ ವಿತರಿಸಲಾಗಿದೆ. ಹದಿಮೂರು ಮಂದಿ ಪುರುಷ ನಿರ್ದೇಶಕ ಸ್ಥಾನಕ್ಕೆ ಮೂವತ್ತೇಳು ಮಂದಿ ನಾಮಪತ್ರ ಸಲ್ಲಿಸಿದ್ದು, ಇಪ್ಪತ್ನಾಲ್ಕು ಮಂದಿ ನಾಮಪತ್ರ ಹಿಂತೆಗೆದ ಕಾರಣ ಕಣದಲ್ಲಿ ಉಳಿದ ಹದಿಮೂರು ಮಂದಿ ಪುರುಷ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಘೋಷಿಸಲಾಯಿತು. ಅಂತೆಯೇ ಏಳು ಮಂದಿ ಮಹಿಳಾ ನಿರ್ದೇಶನ ಸ್ಥಾನಕ್ಕೆ ಹನ್ನೊಂದು ಮಂದಿ ನಾಮಪತ್ರ ಸಲ್ಲಿಸಿದ್ದು, ನಾಲ್ಕು ಮಂದಿ ನಾಮಪತ್ರ ಹಿಂತೆಗೆದ ಕಾರಣ ಕಣದಲ್ಲಿ ಉಳಿದ ಏಳು ಮಂದಿಯನ್ನು ಅವಿರೋಧ ಆಯ್ಕೆ ಘೋಷಿಸಿ ಆದೇಶ ಪತ್ರ ವಿತರಿಸಲಾಗಿದೆ ಎಂದು ತಿಳಿಸಿದರು. ನೂತನ ಅಧ್ಯಕ್ಷ ಹಿಟ್ನಹಳ್ಳಿ ಪರಮೇಶ್ ಮಾತನಾಡಿ, ಗ್ರಾಮದ ಎಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ತಾಲೂಕಿನಲ್ಲಿ ಸಮಾಜದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭ ಸಹಾಯಕ ಚುನಾವಣಾಧಿಕಾರಿ ಎಚ್ಎಸ್ ಪುಟ್ಟರಾಜು, ನಿಕಟಪೂರ್ವ ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡಲಿಕ್ಕೆ ಅವರೂ ಕೂಡ ಜೊತೆ ಜೊತೆಯಾಗಿ ಕೂಡಿ ನಮ್ಮ ಕುಮಾರಸ್ವಾಮಿಯವರು ಇರ್ಬೋದು, ಚಂದ್ರಶೇಖರ್ ಇರ್ಬೋದು, ಹಿರಿಯವರು ಯಾರಿದ್ದಾರೆ ನಮ್ಮ ಸಮಾಜದ ಮದ್ದಪ್ಪನವ್ರು ಇರ್ಬೋದು, ನಾವೆಲ್ಲ ಸಮಾಜಕ್ಕೋಸ್ಕರ ಏನಾದ್ರು ಒಂದು ಕೆಲಸ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಂದ್ಗಡೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ ತಮ್ಮ ತಲೆಯ ಸಹಕಾರ ಏನೇ ಇದ್ರೂ ಸರಿ, ನನ್ನ ಫೋನ್ ನಂಬರ್ಗಳು ತಗೊಳ್ಳಿ, ತಮ್ಮ ಸಲಹೆಗಳನ್ನ ಕೊಡಿ, ನಾವೇನಾದ್ರು ಹೇಳಿದ್ರೆ ಅದನ್ನು ಕೂಡ ಪಾಲಿಸಿ ಕೆಲಸ ಮಾಡೋಣ ಎಲ್ಲರೂ ಒಟ್ಟಾಗಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಚುನಾವಣಾಧಿಕಾರಿಗಳು.
ಮಹಾಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯ ಹಂತ, ಜಿಲ್ಲಾ ಹಂತ ಹಾಗೂ ತಾಲೂಕು ಹಂತದಲ್ಲಿ ಚುನಾವಣೆಗಳು ನಡೀತದೆ. ಅದರಂತೆ ನಮ್ಮ ತಾಲೂಕಿನಲ್ಲಿ ಇದರ ಚುನಾವಣೆ ಅಧಿಸೂಚನೆಯನ್ನು ಜೂನ್ ಇಪ್ಪತ್ನಾಲ್ಕು ಇಪ್ಪತ್ತೊಂದರಂದು ರಿಂದ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿ ಮೊನ್ನೆ ಜುಲೈ ಇಪ್ಪತ್ತೊಂದರ ಇಪ್ಪತ್ತೊಂದಕ್ಕೆ ಮುಗಿದಿದೆ. ಅದರಂತೆ ನಮ್ಮ ತಾಲೂಕಿನಲ್ಲಿ ಸುಮಾರು ಐವತ್ತೇಳು ಜನ ನಿರ್ದೇಶಕರ ಸ್ಥಾನಕ್ಕೆ ನಾಮಪತ್ರವನ್ನು ಸ್ವೀಕರಿಸಿದರು, ತೆಗೆದುಕೊಂಡೋಗಿದ್ರು. ಮತ್ತು ಅಧ್ಯಕ್ಷ ಸ್ಥಾನಕ್ಕೆ ಆರು ಜನ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದರು. ಮತ್ತು ತಗೊಂಡೋದ ಮೇಲೆ ನಾಮಪತ್ರವನ್ನು ಎಲ್ಲ ಅಧ್ಯ ಅಧ್ಯಕ್ಷ ಸ್ಥಾನಕ್ಕೆ ಐದು ಜನ ನಾಮಪತ್ರವನ್ನು ವಾಪಸ್ ತಗೊಳ್ಳ ತೆಗೆದುಕೊಂಡಿದ್ದರಿಂದ ಅಧ್ಯಕ್ಷರದ ಆಯ್ಕೆ ಅವಿರೋಧವಾಗಿ ಆಯ್ಕೆಯನ್ನು ನಾವು ದಿನಾಂಕ ಒಂಬತ್ತನೇ ತಾರೀಕು ಏಳನೇ ತಿಂಗಳು ಇಪ್ಪತ್ನಾಲ್ಕರಂದು ನಾವು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ವಿ. ಅವಿರೋಧವಾಗಿ ಎಚ್ ಜೆ ಪರಮೇಶ್ವರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಅಂದ್ಬಿಟ್ಟು ಘೋಷಣೆಯನ್ನು ಮಾಡಿದ್ವಿ. ಅದೇ ರೀತಿ ಉಳಿದಿರ್ತಕ್ಕಂಥ ಪುರುಷ ನಿರ್ದೇಶಕರ ಸ್ಥಾನಕ್ಕೆ ಸುಮಾರು ಮೂವತ್ತ ಏಳು ಜನ ಅದಕ್ಕೆ ಸ್ಪರ್ಧೆಯನ್ನು ಮಾಡಿದರು. ಅದರಲ್ಲೂ ಕೂಡ ಹದಿಮೂರು ಜನಗಳನ್ನು ಬಿಟ್ಟು.